ನಮಸ್ಕಾರ ಫ್ರೆಂಡ್ಸ್, ನಾನು Shobha ಮಾತಾಡ್ತಾ ಇದ್ದೀನಿ, my YouTube channel. So ಇದು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬಿಸಿಬೆಳೆಬಾತ್ ಮಾಡಬೇಕು ಅಂದ್ಕೊಂಡಿದ್ದೆ, ಹಾಗಾಗಿ ತರಕಾರಿ ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ ರೆಡಿ ಮಾಡಿಕೊಂಡು. ಇವಾಗ ಕುಕ್ಕರ್ಗೆ ಹಾಕ್ಕೊಂಡು ಅದು ವಿಷಲ್ ಆಗಂಗೆ ಬಿಟ್ಕೋಬೇಕಾಗುತ್ತೆ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. 2 ವಿಷಲ್ ಆಗಬೇಕು. ತರಕಾರಿ ಎಲ್ಲ ಹಾಕ್ಕೊಂಡು ನೋಡಿ, ಕಾಳು ಕೂಡ ಹಾಕ್ಕೊತೀನಿ ಒಂದು ಬೌಲು ತೊಗರಿಬೇಳೆನ. ತರಕಾರಿ ಏನಂತಂದರೆ ಕ್ಯಾರೆಟು ಮತ್ತು ಹುಳ್ಳಿಕಾಯಿ, ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಅದು ಕೂಡ ಸೇರಿಸ್ಕೊಂಡಿದ್ದೀನಿ.
ಆಲೂಗಡ್ಡೆನೂ ಸೇರಿಸ್ಕೊಂಡು ಸ್ವಲ್ಪ ತೊಗರಿಬೇಳೆ ನೀರು ಹಾಕ್ಕೊಂಡು ಸ್ವಲ್ಪ ಕೂಗಿಸ್ಕೊತಾ ಇದ್ದೀನಿ.
ಇಷ್ಟನ್ನು ಸೇರಿಸಿ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಅರ್ಧ ಚಮಚ ನೀರು ಹಾಕ್ಕೊತಾ ಇದ್ದೀನಿ. ಅಷ್ಟು ಹಾಕ್ಕೊಂಡು 2 ವಿಸಲ್ ಕೂಗಿಸ್ಕೊತೀನಿ ತರಕಾರಿ ಬೇಯೋದಕ್ಕೆ ಅಂತ. ಅದಾದಮೇಲೆ ನೋಡಿ, ಈ ರೀತಿ ಸ್ಟವ್ನ ಆನ್ ಮಾಡ್ಕೊತೀನಿ. ಲಿಡ್ನ ಕ್ಲೋಸ್ ಮಾಡಿ ಸ್ಟವ್ ಮೇಲೆ ಇಟ್ಕೊತೀನಿ ಪಾತ್ರೆನ. ಸೊ 2 ವಿಸಲ್ ಆಗುತ್ತೆ. ಚೆನ್ನಾಗಿ ಬೇಯಬೇಕು ಅಂದರೆ ಇನ್ನು 3 ವಿಸಲ್ ಬೇಕಾದರೂ ಕೂಗಿಸ್ಕೋಬೋದು. ನಾನು 2 ವಿಸಲ್ ಸಾಕಂತ 2 ವಿಸಲ್ನ ಆನ್ ಮಾಡ್ಕೊತೀನಿ. ಹಾಗಾಗಿ ಅದು ತಣ್ಣಗಾಗೋವರೆಗೂ ಬಿಟ್ಟು ತಣ್ಣಗಾದಮೇಲೆ ಸೈಡಿಗೆ ಎತ್ತಿಟ್ಕೋಬೇಕು. ಇದಾದಮೇಲೆ ಸೈಡಿಗೆ ಮಸಾಲ ಐಟಮ್ಸ್ ಕೂಡ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಕಾಳಿತ್ತು, ಹಸಿರು ಬಟಾಣಿ, ಅದನ್ನು ಕೂಡ ಸೇರಿಸ್ಕೊತೀನಿ ಲಾಸ್ಟಲ್ಲಿ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಸೊ ಕರಿಬೇವಿನ ಸೊಪ್ಪು, ಸಾಸಿವೆ, ಹಾಗೆ ಸ್ವಲ್ಪ ಚಕ್ಕೆ, ಲವಂಗ ಮತ್ತು ಏಲಕ್ಕಿ ಕಾಯಿ ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಸೊ ರೆಡಿ ಮಾಡ್ಕೊತೀನಿ. ನಮ್ಮ ಪಾಪು ಅಷ್ಟರಲ್ಲಿ ಆಟ ಆಡ್ತಾಯಿದ್ದೆ, ರೆಡಿ ಮಾಡೋದಕ್ಕಿಂತ ಬಂದಿದ್ದೆ. ಅವನು ವಿಷಲ್ ಹೊಡಿತಿದ್ದಲ್ಲೇ ಬಂದು ಎದ್ರುಕೊಂಡು ಈ ಥರ ನಗ್ತಾಯಿದ್ದೆ, ಸ್ಮೈಲ್ ಮಾಡಿಕೊಂಡು. ನಾನು ಆಟ ಆಡಿಸ್ಕೊಂಡೆ, ಮಾತಾಡಿಸ್ಕೊಂಡೆ, ನಿಂತ್ಕೊಂಡಿದ್ದೆ. ಹಾಗೇನೆ ನೋಡಿ, ಕುಕ್ಕರ್ ಕೂಗ್ತಾೈತೆ, ಹಾಗೆ ನಗ್ತಾ ಇದ್ದಾನೆ. ಯಾವ ರೀತಿ ಸ್ಮೈಲ್ ಕೊಟ್ಟ. ಮತ್ತು ರೆಡಿ ಮಾಡಿಕೊಂಡೆ ಅವನ್ನ ಕಡೆ ಬಿಟ್ಟು. ವಿಷಲ್ ಆಯಿತು. ಮತ್ತು ಈಗ ತಣ್ಣಗಾದ್ಮೇಲೆ ಮತ್ತೆ ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದು ಪಾತ್ರೆ ಸೈಡಿಗೆ ಹಾಕ್ಕೊತೀನಿ. ಅದು ತಣ್ಣಗಾಗಿತ್ತಲ್ಲ, ಎಲ್ಲ ಎಷ್ಟು ಚೆನ್ನಾಗಿ ಮಿಕ್ಸ್ ಆಗಿರುತ್ತೆ, ತರಕಾರಿ ಚೆನ್ನಾಗಿ ಬೆಂದೋಗಿರುತ್ತೆ. ಈ ರೀತಿ ಒಂದು ಪಾತ್ರೆಗೆಲ್ಲ ಸೇರಿಸ್ಕೊತೀನಿ ಪೂರ್ತಿನ. ಮತ್ತು ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊತೀನಿ. ಸ್ಟವ್ನ ಆನ್ ಮಾಡಿಕೊಂಡು ಕುಕ್ಕರ್ ಅದೇ ಕುಕ್ಕರ್ನಲ್ಲೇ ಇಟ್ಕೊತೀನಿ. 2 ಲೋಟ ಅಕ್ಕಿ ತಗೊಂಡಿದ್ದೀನಿ, ಮೊದಲೇ ನೆನೆಸಿ ಇಟ್ಕೊಂಡಿದ್ದೀನಿ ನಾನು ಅರ್ಧ ಗಂಟೆ ಮುಂಚೆನೇ. ಸೊ ಇವಾಗ ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಮೊದಲು ಪಾತ್ರೆ ಅದು ಬಿಸಿ ಆದಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೊತೀನಿ. ಅದ್ರ ಜೊತೆಗೆ ನಾನು ತುಪ್ಪ ಕೂಡ ಆ್ಯಡ್ ಮಾಡ್ಕೊತೀನಿ, ಯಾಕಂದರೆ ತುಪ್ಪ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ ಅಂತ ನಾನು ಎಲ್ಲದಕ್ಕೂ ತುಪ್ಪನೂ ಆ್ಯಡ್ ಮಾಡ್ಕೊತೀನಿ 1 ಸ್ಪೂನಷ್ಟು. ಈ ರೀತಿ ಅದು ಸ್ವಲ್ಪ ಬಿಸಿ ಆಗಬೇಕು. ಅದಾದ ನಂತರ ಸ್ವಲ್ಪ ಮಸಾಲೆ ಐಟಮ್ಸ್ ಹಾಕ್ಕೊತಿದ್ದೀನಿ. ಪಲಾವ್ ಎಲೆ, ಹಾಗೆ ಒಗ್ಗರಣೆ ಬೇಕಾಗಿರೋದು ಸಾಸಿವೆ ಕಾಳು ಮತ್ತು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಾಗೆ ಏಲಕ್ಕಿ ಕಾಯಿ, ಸ್ವಲ್ಪ ಒಂದು ಲವಂಗ ಈ ರೀತಿ ಹಾಕ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಬಿಸಿ ಆಗಬೇಕು, ಅದು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಬಿಡ್ತೀನಿ. ಅದಾದಮೇಲೆ ಸ್ವಲ್ಪ ತರಕಾರಿ ಇರುತ್ತಲ್ಲ ಬೇಂದಿರೋದು, ಅದು ಕೂಡ ಸ್ವಲ್ಪ ಸೇರಿಸ್ಕೊತೀನಿ ಅದರೊಳಗಡೆ. ಅದು ಸ್ವಲ್ಪ ಕುದಿಯುತ್ತೆ ಹಾಗೆಯೇ.
ಇದೆಲ್ಲ ಕುದಿಸ್ಬೇಕು ಚೆನ್ನಾಗಿ. ಕುದ್ದಿದ್ದಾದಮೇಲೆ ತರಕಾರಿನೂ ಸೇರಿಸ್ಕೊತೀನಿ. ಈರುಳ್ಳಿ ಸೇರಿಸ್ಕೊಂಡಾದಮೇಲೆ ನೋಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಈರುಳ್ಳಿ ಚೆನ್ನಾಗಿ ಬೆಂದಿರಬೇಕು. ನಾನು ಈರುಳ್ಳಿ ಅಡುಗೆ ಅದರಲ್ಲೂ ಸೇರಿಸ್ಕೊಂಡಿದ್ದೀನಿ, ಇದರಲ್ಲಿ ಸ್ವಲ್ಪ ಹಾಕಿದ್ದೀನಿ, ಯಾಕಂದರೆ ಬೇಗ ಬೇಯೋದಿಲ್ಲ ಅಂಥೇಳಿ ಅಡುಗೆನಲ್ಲೇ ತರಕಾರಿನೆಲ್ಲ ಸೇರಿಸ್ಕೊಂಡಿದ್ದೀನಿ. ಒಂಥರ ನೋಡಿ ತರಕಾರಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ ಬೆಂದಿರೋದನ್ನ. ಎಣ್ಣೆ ಒಳಗೆ ಸ್ವಲ್ಪ ಫ್ರೈ ಆಗಲಿ ಅಂತ. ಅದಾದಮೇಲೆ ಈ ರೀತಿ ಅಕ್ಕಿ ಕೂಡ ನೆನೆಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. 2 ಲೋಟ ಅಕ್ಕಿ ತಗೊಂಡಿದ್ದೀನಿ ಸಾಕಾಗುತ್ತೆ ಅಂತ. 2 ಲೋಟಕ್ಕೆ ಇಷ್ಟು ತರಕಾರಿ ಸೇರಿಸಿ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ 1 ಸ್ಪೂನ್ ಉಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ಬಟಾಣಿ ಕುಡು ಇತ್ತ ಅಂತ ಹೇಳಿದ್ನಲ್ಲ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ಮತ್ತು ಧನಿಯಾ ಪೌಡ್ರು. ಹಾಗೆ ಚೆನ್ನಾಗಿ ಅಕ್ಕಿ ಮಿಕ್ಸ್ ಆಗಬೇಕು. ಈ ರೀತಿ ಒಗ್ಗರಣೆಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಈ ರೀತಿ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ತರಕಾರಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಈಗ ಚೆನ್ನಾಗಿ ತಿರ್ಕೋಬೇಕು ಕುದಿ ಬರೋವರೆಗೂ ಈ ರೀತಿ. ಇದಾದಮೇಲೆ ಸ್ವಲ್ಪ ಮಸಾಲ ಐಟಮ್ಸ್ ಬರುತ್ತಲ್ಲ, ರೆಡಿ ಪೌಡ್ರು, ಬಿಸಿಬೆಳೆಬಾತ್ ಪೌಡ್ರು ನಾನು ಸೇರಿಸಿದ್ದೀನಿ. ಅದು ಸ್ವಲ್ಪ 1 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಅದರಲ್ಲಿ ನೀರಿತ್ತಲ್ವ ತರಕಾರಿನೆಲ್ಲ ಅರ್ಧ ಚೆಂಬು, ಸೊ ಇನ್ನು ಅರ್ಧ ಚೆಂಬು ಎಕ್ಸ್ಟ್ರಾ ಬಿಟ್ಟಿದ್ದೀನಿ ನಾನು, ಅದು ಕೂಡ ಸೇರಿಸಿ ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ 2 ವಿಸಲ್ ಹಾಕಿಸ್ತೀನಿ. ಸೊ ಅದಾದಮೇಲೆ ನೋಡಿ ಈ ರೀತಿ ಬಂದಿರುತ್ತೆ. ನಿಮ್ಗೆ ಇನ್ನೂ ತೆಳುವಾಗಿ ಬರಬೇಕು ಅಂತಂದರೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ಟು ಬಿಸಿನೀರಿಗೆ ಕಾಯಿಸಿಟ್ಕೋಬೇಕು. ಆ ಬಿಸಿನೀರನ್ನ ಕಾಯಿಸಿಟ್ಕೊಂಡು ಲಾಸ್ಟಲ್ಲಿ ಇದಕ್ಕೆ ಸೇರಿಸ್ಕೋಬೇಕು. ಹಾಗಾಗಿ ನಿಮಗೆ ತೆಳುವಾಗಿ ಚೆನ್ನಾಗಿ ಇರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಇಲ್ಲ ಇದೇ ರೀತಿ ಬೇಕು ಅಂದರೆ ಇದೇ ರೀತಿ ಮಾಡ್ಕೋಬೋದು. ನನಗೇನೆಂದರೆ ತೆಳುವಾಗಿ ಬರಬೇಕಂತ ನಾನು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊತೀನಿ. ಈಗ ಚೆನ್ನಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿರುತ್ತೆ. ನೀವು ಈ ರೀತಿ ಟ್ರೈ ಮಾಡ್ಕೋಬೋದು. ತರಕಾರಿ ಎಲ್ಲ ತಿನ್ನಬೇಕು ಅಂತಂದರೆ ಇದರೊಳಗಡೆ ಎಲ್ಲ ಮಿಕ್ಸ್ ಆಗಿರುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಮಕ್ಕಳು ತರಕಾರಿ ಎಲ್ಲ ಆಯ್ದಿಡ್ತಾರಲ್ಲ, ಹಾಗಾಗಿ ತರಕಾರಿ ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಅಂತ ನಾನು ಅವಾಗವಾಗಲೇ ಮಾಡ್ತಿರ್ತೀನಿ. ನನಗೂ ಕೂಡ ಬಿಸಿಬೆಳೆಬಾತ್ ಅಂದರೆ ತುಂಬ ಇಷ್ಟ. ಸೊ ಇದು ಬೂಂದಿ ಖಾರ ಬತ್ತೈತಲ್ಲ, ಅದನ್ನು ಹಾಕ್ಕೊಂಡು ಮತ್ತು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಸೊ ಇದು 2 ನಿಮಿಷ ಬಿಡ್ತೀನಿ ಕುದಿಯೋದಕ್ಕೆ, ನೀರೆಲ್ಲ ಹೀರ್ಕೋಬೇಕು. ಅದಾದಮೇಲೆ ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸ್ವಲ್ಪ ಆ್ಯಡ್ ಮಾಡ್ತೀನಿ. ಮತ್ತು 2 ಮಿನಿಟ್ಸ್ ಈಗ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಅದಾದಮೇಲೆ ಮತ್ತೆ ಓಪನ್ ಮಾಡ್ತೀನಿ, ತುಂಬ ಚೆನ್ನಾಗಾಗಿರುತ್ತೆ. ಸೊ ನೋಡಿ, ಒಂದು ತಟ್ಟೆಗೆ ಹಾಕ್ಕೊಳ್ತೀನಿ, ಹೇಗಿದೆ ಅಂತ ನೀವೇ ನೋಡಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಈ ವಿಡಿಯೋಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends watch ಮಾಡಿದ.